ರೀ ಇಲ್ಲೇ ಕುಂದ್ರಿ ನೀವ ಒಂದ್ ಐದ್ ನಿಮಿಷ ರೀ, ಅಲ್ಲಿ ಕೆಲಸ ಐತಿ ಹೋಗಿ ಬರ್ತೀನಿ.
ಹಾ ಎಲ್ಲಿಗೆ?
ಒಂದ್ ಸ್ವಲ್ಪ ಹೋಗಿ ಬರ್ತೀನಿ ರೀ, ನೀವು ಇಲ್ಲೇ ಕುಂದಿರ್ತೀರಿ?
ಆಯ್ತಾಯ್ತು ಹೋಯ್ ಬಾ ನೀ, ನೀ ಬರತನ ಆರಾಮ್ ಮುಕ್ಕೋತೀನಿ.
ಎಲ್ಲೂ ಹೋಗ್ಬೇಡ್ರಿ ಮತ್ತ.
ಏ ಎಲ್ಲಿ ಹೋಗಲ್ಪ?
ಮತ್ ನೋಡ್ರಿ ಎತ್ತರ ಹೋಗಿರಿ.
ಆಯ್ತಾಯ್ತು ಹೋಯ್ ಬಾ.
ಹ್ಮ್.
ಯಪ್ಪ, ರಾಶಿ ಮಿಷನ್ ಬಂದೈತಲ್ಲೋ ನಮ್ಮ ಹೊಲಕ್ಕ, ಕಡ್ಲೆ ರಾಶಿ ಮಾಡಕ್ ಹೋಯ್ತೀನಿ.
ಏ ಫಸ್ಟ್ ನಾವ್ ಐತಿನಪ್ಪ ಇದು.
ಏ ಫಸ್ಟ್ ನಾ ಹೋಯ್ತೀನಿ.
ಏ ಫಸ್ಟ್ ನಾವ್ ಐತಿನ ಒಪ್ಪ ನಮ್ಮ ಹೊಲಕ್ಕ.
ಏ ನಾ ಫಸ್ಟ್ ಐತಲ್ಲೇ.
ಏ ನಮ್ಮ ಹೊಲದಾಗ ಕಬಡ್ಡಿ ಆಡಿ ಇಟ್ಟು ಇದು ಮಾಡ್ಯಾರ, ಫಸ್ಟ್ ನಾ ಹೋಯ್ತೀನಿ.
ನಿನ್ನ ಹೊಡ್ಯಾಕ್ರೆ ಬರ್ತದೇನ? ನಿನ್ ಹೊಡ್ಯಾಕ್ ಬರ್ತದ?
ನಿನಗ ಹೊಡ್ಯಾಕ್ ಬರ್ತಿತ್ತೇನು?
ಏ ನಾವ್
ನಾ ಬ್ಯಾರೆಯವ್ರ ಕರ.
ಏ ನಾ ಹೋಯ್ತೀವಿ, ಏ ನಾ ಹೋಯ್ತೀನಿ, ಏ ನಾ ಹೋಯ್ತೀನಿ, ಏ ಇಲ್ಲ ನಾ
ಏ ಮೂರು ಮಂದಿ ನೋಡಿತೇನೆ ನಿಮ್ನ, ಮೂರು ಮಂದಿ ನೋಡಿತೇನೆ.
ನಾ ಹೋಯ್ತೀನ.
ಹೋಯ್ತೀವಿ, ಏ ನಾ ಹೋಯ್ತೀನಿ, ಏ ನಾನೇ ಹೋಯ್ತೀನಿ.
ನಾವ್ ಐತೇನೆ, ನಾವ್ ಐತೇನ.
ಏ ಏ ಇಲ್ಲ ಗಾಡಿನ
ಏ ಈ ತದಿಲೆ ಎಲ್ಲಿ ಹೋಗ್ತಿಲ್ಲ ಮ್ಯಾಲ ಅಲ್ಲಿ.
ಏ ನಿಮ್ ಮ್ಯಾಗ ಕೂತ್ರ
ನೀ ಕೂತಿ ಅಂದ್ರೆ ಮುರ್ದೇ ಬಿಡ್ತದ ಒಪ್ಪ ಅದು.
ಮುರ್ಲಿಕ್ಕಂದ್ರ ಮುರ್ಲಿಕ್ಕಂದ್ರ
ಹಾ ಮತ್ತ ಅಲ್ಲಿ ಕುಂದಿರ್ತಿ ಅಲ್ಲಿ ಹೇಳ, ಅಲ್ಲಿ ಸೀಟೇ ಇಲ್ಲ ನೀ ಜಾಗಟ್ಟು.
ಹಾ ಅಗ ನಿಮಗ ಗಾಡಿ ನಡ್ಸ್ಲಕ್ ಬರ್ಲ, ನಿಮ್ ಮೂವರಿಗೆ ಇವ ಕೂತ ಮುರಿತದ. ನಿಮಗ ಇಬ್ರು ಗಾಡಿ ನಡ್ಸ್ಲಕ್ ಬರ್ಲ, ನನಗ್ ಬರ್ತದ.
ಏ ಕೊಡು ನಿನ್ನ, ನೀ ಎಲ್ಲಿ ಹೋಗ್ತಿರ್ಬೇಕ ನೀ?
ಏ ಏ ನಿಂಗೇನ್ ಬರ್ತೈತೋ ನೋಡು.
ಅದು ಹಬ್ಬಕ್ ಬರ್ತದೆ ನಿನ್ನ ಪೈಲ
ಯಾಬ್ಲಕ್ ಬರ್ತದ.
ಇದನ್ನ ತಡ್ಯಾ ತಡಿ, ಹಬ್ಬ ತಡ್ಯ, ಇದನ್ನ ಅಳಗ್ಯಾರ ಸ್ವಲ್ಪ ಸ
ಟೈರ್ ಸಮ ಇಲ್ಲ ನೀ ಬಿಡ. ಹ್ಮ್
ಹಿಂಗ ಅಳ್ಳಾಡ್ತದಲ್ಲ.
ಏ ಫಸ್ಟ್ ನಾ ಹೋಯ್ತೀನಿ, ನಾ ಹೋಯ್ತೀನಿ ನಾನು.
ಹಾ ಏ ಫಸ್ಟ್ ನಾ ಹೋಯ್ತೀನಿ.
ಏ ಸುಮ್ ಕೊಡೋನೆ,
ಏ ನಾವ್
ಏ ನಾನೇ ಹೋಯ್ತೀನಿ,
ನಾ ಹೋಯ್ತೀನಿ.
ನಾ ಐತೇನೆ ತಡಿಯ, ಜಿಗದಾಡ್ಬಿಡ್ ತಡಿಯ, ಬೈಲ ಇಲ್ಲಿ ಬೈಲ.
ಫಸ್ಟ್ ನಾ ಹೋಯ್ತೀನಿ.
ದುಮ್ತಾನ ದುಮ್ತಾನ.
ಯಪ್ಪು ಈ ಹೇಸ ನನಗೆ ಬಿಡಂಕ ಅಂತ ದುಮ್ ತಾನ ದುಮ್ ತಾನ. ಏ ಸುಮ್ಮನೆ ಅಣ್ಣ ಮುಕ್ಕೊಂದಾನ.
ಅಲ್ಲಿ ಓಡ್ ಅಲ್ಲಿ ಓಡ್ ಬರ್ತಿ.
ಹಾ ಅಣ್ಣ ಹೇಳ,
ಅಲ್ಲಿ ನಮ್ ಜಗಳ ಚೋಡ್ ಬರ್ತೇನು.
ಏ ಯಾರು ಜಗಳ ಹಚ್ಚಾರೋಲೆ? ಗಾ ಒಂದೇ ಹೊಡ್ರ ಅಣ್ಣಗೆ ಹೇಳ್ತನ
ಅಣ್ಣ ಅಣ್ಣ ಹೇಳ್ತಿ, ಅಣ್ಣ ಮದುವೆ ಆಗ್ಯದ ಕೇಳು.
ಹ್ಞೂ
ಕೇಳಮೇನು.
ಹಾ
ಅಣ್ಣ, ಓ ಅಣ್ಣ, ಏ ಅಣ್ಣ,
ಏ ಅಣ್ಣ,
ಸ್ವಲ್ಪ ಎದ್ದ ಅಣ್ಣ ಬಿದ್ದೀವಪ್ಪ.
ಏನ
ಏ ಅಣ್ಣ, ನಿನ್ ಮದುವೆ ಆಗೈತಿಲ್ಲಪ್ಪ?
ಹ್ಞೂ ತಳ ಕುಂದ್ರ ಮೊದ್ಲ.
ಹಾ ಯಪ್ಪು ಅಯ್ಯ
ನೀ ಎಷ್ಟು ಕರಗದಿ ಓಯಪ್ಪ.
ಏ ಅದು ಹೋಲ್ ಬಿಡು.
ಕಣ್ಣೆ ಕಾಣಲ್ಲಿ ಕತ್ ನೀ ಇರೋದು ಹೆಂಗದೇನ?
ಹಾ ಇರ್ದು ಹಿಂಗೆ ಅದೀನಿ.
ನೀವು ಸ್ವಲ್ಪ ನೀವು ಫುಲ್ ಬೆಳಗದನ.
ಹಾ
ಯಾಕಂದ್ರ ಅಣ್ಣ ನಮ್ಮ ಅವಲ ಸಣ್ಣದ ಪೆರ್ಲಲ್ಲಿ ನುಂಗ್ ಬಿಟ್ಟು ಅಂತ.
ನಾನು ನಿನಗೆ ಕೇಳೇ ಇಲ್ಲ ದೋಸ್ತ, ನೀನೇ ಹೇಳಕತ್ತಿಲ್ಲ ಅವಂಗ, ನಾ ಕೇಳೇ ಇಲ್ಲ.
ಹೌದಾ
ಅಣ್ಣ ನಿನ್ ಮದುವೆ ಆಗೈತಿಲ್ಲಪ್ಪ ಅಣ್ಣ?
ಹಾ ಆಗೈತಿ.
ಆಗೈತಿಲ್ಲ ಅಣ್ಣ?
ಹಾ ಈಗ ಇದು ಇದು ನಾನು ಹೇಳ್ತೀನಿ ಕೊಟ್ಟ ನನ್ನ ಗಿಫ್ಟ್.
ಹಾ ಸಾಕ ಆಗೈತಂತ. ಹಾ ನೋಡ್ರಿ ಸಾಕ, ನಾ ಹೊಡಿಲ್ಲ ಈಗ.
ಯಾವಾಗ ಆಗಿತ್ತು ಅಣ್ಣ?
ಅಣ್ಣ ಹೆಂಗಾಗೈತಣ್ಣ ನಿನ್ ಮದ್ವೆ?
ಹಾ
ನಿನ್ ಮದ್ವೆ ಹೆಂಗಾಗೈತಣ್ಣ?
ನಿನ್ ಮದುವೆ ಹೆಂಗೈತಣ್ಣ?
ಎಷ್ಟು ಅನ್ನ ಪಾಡಿಸಿ ಮಗದಾನ ಮರ್ಯಾಮ. ಮದ್ವೆ ಹೆಂಗ ಅಕ್ಕಾರ?
ಅಣ್ಣ ಹೆಂಗ ಅಣ್ಣ?
ಏ ಹೇಳು ಅಣ್ಣ, ಹೆಂಗಾಯ್ತು?
ಅದೇ ಮಂಗಳ ಮಂಟಪದಾಗ ಅಕ್ಕಾರ.
ಹೌದಾ ಅಣ್ಣ?
ಅದ ಹೆಂಗ ಏನ್ ಮಾಡ್
ಹೆಂಗ ಅಕ್ಕಾರ ಅಂತಾರ?
ಹಂಗಂದ್ರೆ
ಮದ್ವೆ
ಏ ತಾಳಿ ಕಟ್ತಾರ, ಅದೇನ್ ದೊಡ್ಡ ಆಗದ.
ಮತ್ತಣ್ಣ
ತಾಳಿ ಕಟ್ಟಿ ಏನ್ ಮಾಡಿದಿ?
ಮತ್ತ
ಹಾ
ತಾಳಿ ಕಟ್ಟಿ
ತಾಳಿ ಕಟ್ಟಿ ಏನ್ ಮಾಡಿ?
ಮತ್ತ
ಏನ್ ಮಾಡಿದಿ?
ಮಂದಿಗೆ ಹೇಳಿದ್ದೆ, ಊರ ನಮ್ಮ ಅವ್ವ ಎಲ್ಲಾರು ಮಂದಿಗೆ ಹೇಳಿದ್ರು.
ಹ್ಮ್
ಹಾ ಹಾ
ಲಾರಿ ಎರಡು ಮಂದಿ ಲಾರಿ ಮಾಡಿದ್ವಿ, ಹೋಗಿ ಅಡಿಗೆ ಪಡಿಗೆ ಎಲ್ಲ ಮಾಡಿದ್ರಿ.
ಹಾ
ಮದುವೆ ಆದಿ ಊಟ ಕೊಟ್ರಿ, ಮನಿಗೆ ಮನಿಗೆ ಬಂದ್ವಿ.
ನಮ್ ಕರೆಯಲ್ಲ ಅಲ್ಲಿ.
ನಿಮ್ಮಂತ ಅಡಿಸಿ ಮಕ್ಕಳು ಹಾಕ್ರೆ ನಾನು ಇವತ್ತು ಪರಿಚಯ ಆಗಿರೋ ಮಕ್ಕಳೇ.
ಏಯಪ್ಪ ಅಣ್ಣ,
ಹಾ ಸಾಕ, ಅಣ್ಣನ ಮದುವೆ ಆಗೈತಂತ ಹೊಡಿಲೆ.
ಅಲ್ಲೇ
ಅವನ ಹೇಳಿದೆ ಇಲ್ಲ ಅಣ್ಣನ ಮದುವೆ ಆಗೈತಿ.
ನಮಗೆ ಹೆಂಗ್ ಗೊತ್ತಿತ್ತು?
ನಾ ಹೇಳ್ದೆ ಇಲ್ಲ, ನಾ ಕರೆಕ್ಟ್ ಹೇಳ್ತೀನಿ.
ಈಗ ನಿಮಗೆ ನಿಮ್ ನಿಮ್ಗೆ ಎದಕ್ಕೆ ಬೇಕು?
ಇಲ್ಲ ಅಣ್ಣ, ಇವ್ರು ಕೇಳಕತ್ರು ನಿನ್ ಮದುವೆ ಆಗೈತಿ ಇಲ್ಲ ಮದುವೆ ಆಗೈತಿ, ಅದಕ್ಕೆ ನೀನು ಒಂದ್ ಮಾತು ಕೇಳಂಗ್ ಕೇಳ್ದೆ.
ಆಗೈತೆ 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 ಆಗೈತೆ. ನೀವು ನೀವು ಮದುವೆ ಹಾಕೋಬೇಡ್ರಿ.
ಆಗೈತಿಲ್ಲ? ಯಾಕಣ?
ಯಾಕಣ್ಣ?
ಯಾಕಣ?
ಒಂದು ನಿಮಿಷ ರೀ.
ಏನ
ಐದು ರೂಪಾಯಿ ನನ್ನ ತಕ ನಿನ್
ಇಲ್ಲ ಅಣ್ಣ.
ಇಲ್ಲ ಅಣ್ಣ,
ತಕ
ಹತ್ತು ರೂಪಾಯಿ ಅದ ಅಣ್ಣ.
ಹತ್ತು ರೂಪಾಯಿ ಅದಾವ ಕೊಡು.
ಹತ್ತು ರೂಪಾಯಿ ಅದಾವ ಇಲ್ಲ? ಒಂದು ನಿಮ್ಮಲ್ ತಂದ್ಬಿಡು ಹೋಗು.
ಏ ಹೋಗು ಅಣ್ಣ, ನನಗೆ ಇವು ಬೇಕಾಗ್ಯೋ.
ಅಯ್ಯಪ್ಪೋ,
ಒಂದೇ ಒಂದೇ ಹೋಗು.
ಏ
ಕಿಶದ ಐದು ರೂಪಾಯಿ ಇಲ್ಲ ಅಲ್ವಾ?
ಕಳಿಸ್ರು ಹೇಳ್ತೇನೆ, ಕಳಿಸ್ರು ಕಳಿಸ್ರಿ ಹೇಳ್ತೇನೆ, ಹೇಳಿ
ಏ
ಏ ಹೋಗಲ್ಲಿ,
ಬೇಡ
ನೀನೇ ಹೋಗ, ನಾ ರೊಕ್ಕ ಕೊಡ್ತೀನಿ ಹೋಗೋದ.
ನಿನ್ ಮದುವೆ ಆಗ್ಯದ ಅಂತ ಹೇಳ್ತೇವಣ್ಣ.
ಹೇಳ್ತೇನೆ, ಕಳ್ಸವನ ಹಿಮಾಲ್ ತರ್ಸೊಂದು
ಏ ಮಲ್ ತಂಬ ಹೋಗ.
ಏ ರೊಕ್ಕ ಕೊಡು,
ಏ ತೊಂಬರೋಗ
ಪಟ್ಟಂತ ಪಟ್ಟಂತ ಹೋಗುವಪ್ಪ.
ಏ ರೊಕ್ಕ ಕೊಡು ಇಲ್ಲಿ. ಏ ಜಲ್ದಿ ಹೋಗ್ ತಂಬೋಗಲೇ, ತಂಬೋಗ, ಓಡು ಓಡು
ಏ ಹೋಗ,
ಓಡಾಗ ಪಟ್ನ ಹೋಗು.
ಓಡೋಗಲೇ.
ನೀನ್ ಹುಡುಗರು ನಾ ತರ್ಬೇಕೇನು?
ಎರಡು ಎರಡು ಹತ್ತು ರೂಪಾಯಿ ಅದಲ್ಲ, ಎರಡು ಎರಡು ರೂಪಾಯಿ
ಏ ಇಲ್ಲ ಅಣ್ಣ, ಒಂದೇ ತರ್ತೀನಿ.
ಏ ಹೋಗ ನೀನ ಹೋಗ.
ಎರಡು ತಗೊಂಬ ಒಂದು
ಯಾಕೆ ಹೋಗ? ಏ ಒಂದ್
ಈಗ
ಏ
ಹಾ ಒಂದ್
ಹೋಗ ಈಗ ನೋಡೋಣ, ಹತ್ತು ರೂಪಾಯಿಗೆ ಹೆಂಗ್ ಮಾಡ್ತಾನವ.
ಆಯ್ತು ಆಯ್ತು ಹೋಗು. ಹಿಮಾಲ್ ತರಲಿ, ಹಿಮಾಲ್ ಹಾಕೊಂಡು ನನ್ನ ತಲೆ ಓಡ್ತದನ.
ಹ್ಮ್
ಹ್ಞೂ ದೋಸ್ತ,
ಹಾ
ಹಾ ಹ್ಮ್
ನಾನು ಹೆಂತ ಕೊಟ್ಟ ಗಿಫ್ಟ್.
ಹೌದಾ ಅಣ್ಣ?
ಭಾರಿ ಐತಿ.
ಹಾ ಬರ್ತಾನೆ ಇಲ್ಲಿ.
ಏ ಅವೇನ್ ಬರಲ್ಲ ಅಣ್ಣ, ಆ ಕಡೆ ಹೋಗ್ತಾನವ.
ಹೌದಾ?
ಹ್ಮ್
ಹಾ ಅದು ಹೋಲ್ ಬಿಡು ಅಣ್ಣ.
ಹ್ಞೂ
ನಿಮ್ಮ ಮದ್ವೆ ಆಗ್ಬೇಕು ಆಗ್ಬಾರ್ದು?
ಹ್ಮ್
ಮದ್ವೆ ಯಪ್ಪ ನಿಮ್ಗೊಂದು ದೊಡ್ಡದು ಹೇಳ್ತೀನಪ್ಪ.
ಹಾ
ಒಟ್ಟ ನೀವು ಒಟ್ಟ ಏನು ಮಾಡಿದ್ರಿ ಜೀವನದಾಗ, ಊಟ ಮಾಡ್ರಿ,
ಹಾ
ಹಾ
ಅಡ್ಡಾಡ್ರಿ,
ಹಾ
ಹ್ಮ್
ಪಿಕ್ಚರ್ಗೆ ಹೋಗ್ರಿ,
ಹಾ
ಹ್ಮ್
ಏನು ಬೇಕಾದ್ ಮಾಡ್ರಿ, ಆದ್ರ ಒಟ್ಟ ಇದೊಂದು ತಪ್ಪು ಒಟ್ಟ ಮಾಡ್ಬೇಡ್ರಿ ನೀವು.
ಹಾ ಏನ?
ಯಾಕಣ?
ಅದೇ ಅದೇ ಮದ್ವೆ ಒಟ್ಟ ಆಗ್ಬಿಡ್ದು. ಮದ್ವೆ ಆದ್ರೆ ನಿಮ್ಮ ಜೀವನ ಬರ್ಬಾದ್ ಆಗೋಗ್ಬಿಡ್ತು ನೋಡ್ಲಿ.
ಹೆಂಗ
ಹಾ ಏ ಒಟ್ಟ ಆಗ್ಬಿಡ್ದಲೆ ಮದ್ವೆ ಒಟ್ಟ ಸತ್ರ ಆಗ್ಬೇಕು ಹೋಗ್ಬಿಡ್ರಿ. ಯಪ್ಪೋ ಮೊದಲು ಮದ್ವೆ ಹಾಕಿತ್ತ ಮುಂಚೆ ಹೆಂಡತಿ ಮುಖ ಬಾರಿ ಚೆನ್ನಾಗಿ ಅಂತದ, ಆಮೇಲೆ ಏಯಪ್ಪೋ ಒಟ್ಟ ನೋಡಕ್ ಹೋಗ್ಬಾರ್ದು.
ಹಾ ಹಾ
ಯಾಕೆ ಅಣ್ಣ?
ನಾ ಒಂದ್ ಮಾತು ಹೇಳ್ತೀನಿ ದೋಸ್ತ, ನೀ ಚಡ್ಡಿ ಹರ್ಕೊಂಡ್ರು ಪರವಾಗಿಲ್ಲ, ಒಟ್ಟು ಮದ್ವೆ ಆಗ್ಬೇಡ ಆಗ್ಬೇಡ.
ಹಾ ಹಂಗಂತೀಯ ಅಣ್ಣ?
ಅದು ಅವ್ರು ಯಾರು ಹಿಂದ್ ಬಂದ್ರಲ್ಲ?
ಯಾರು ಆದ್ರ ಇಂಥ ಹೆಂಡತಿ ಮದ್ವೆ ಆಗ್ಬೇಕಲ್ಲೇ, ಇಂಥ ಹೆಂಡತಿ ಮದ್ವೆ ಆಗ್ಬೇಕು. ಭಾರಿ ಅದ್ರ ಯಾರು. ಬಾ ನೀನ್ ಬಾ, ನೀನ್ ಬೇಕಿದ್ರೆ ಹೇಳ್ತೀನಿ ಕುಂದ್ರ ಬಾ. ನನ್ನ ಹೆಂಡತಿಗೆ ನನ್ನ ಹೆಂಡತಿಗೆ ಹಾ ನನ್ನ ಹೆಂಡತಿ ಮಸ್ತ.
ಯಾರಣ್ಣ ಇವ್ರು? ಹೌದಾ ಅಣ್ಣ?
ಅದಪ್ಪ
ಏ ಬಾ ಭಾರಿ ಒಳ್ಳೆಯವರು. ಇಂಥ ಹೆಂಡತಿ ಎಲ್ಲಿ ಹುಡುಕ್ಯಾಡ್ ಈ ಪ್ರಪಂಚದ ಬ್ಯಾಟ್ರಿ ತೊಗೊಂಡು ಹುಡುಕಾಡ್ ಸಿಗಲ್ಲ.
ಬ್ಯಾಟ್ರಿ ರೀ ರೀ ಒಂದ್ ಸ್ವಲ್ಪ ಕತ್ಲಾಕ್ ಬಂದೈತಿ, ತಂದ್ ಕೊಡ್ಲೇನ್ರಿ ಬ್ಯಾಟ್ರಿ ರೀ?
ಹಾ ಏನು ಇಲ್ಲ ಇವ್ರಿಗೆ ಹೇಳಕತ್ತೇನೆ, ಇವ್ರು ಮದ್ವಿ ಮದ್ವಿ ಅಂತ ಹುಡುಗಿನ ಆಗ್ಬೇಕಂದ್ರ ನನ್ನ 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 ಹೆಂಡತಿ ತರ ಇರ್ಬೇಕಂದೆ ಗುಣ,
ಮತ್ ಇನ್ನೇಲಿ ನೀ ಬ್ಯಾರೆ ಹೇಳಕತ್ತಿದ್ದಲ್ಲ ಅಣ್ಣ?
ಹಾ ತಡಿ, ಅದ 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 ರೀ ರೀ
ಅಟ್ಟು ಗುಣ ಹಿಂಗ. ಏ ಭಾರಿ ಒಳ್ಳೆ ಗುಣ ಅದ ಆಕಿನ.
ಹ್ಮ್
ನಾ ಹೇಳ್ಬಿಟ್ರೆ ಕೇಳಿಸ್ಕೊರಿ ಸ್ವಲ್ಪ. ಏನ್ ಹೇಳ್ತಿದ್ದು? ಎಂತ ಹುಡುಗಿನ ಮದ್ವೆ ಆಗ್ಬೇಕಂತ ಹೇಳ್ತಿದ್ದು?
ಹಾ ರೀ, ಹಾ ಮದ್ವಿನೇ ಆಗ್ಬೇಡ್ದತ್ರಿ.
ಒಟ್ಟ ಮದ್ವಿನ ಆಗ್ಬಾರ್ದು ಅಂತ ಹೇಳಿದ್ರು.
ಹ್ಮ್ ಅವನು ಅವನ ಎಲ್ಲಿ ಮದ್ವಿನೇ ಆಗ್ಬಾರ್ದು.
ಪೈಲ ಮದ್ವಿ ಮಾಡಕಿತ್ತ ಮಾರಿನೇ ಬೇರೆ ಇರ್ತದತ್ರಿ, ಮದ್ವಿ ಆಗಣನೇ ಬೇರೆ ಇರ್ತದತ್ರಿ.
ಓ, ಹೌದಾ?
ಹಾ ಹಿಂಗ ಹೇಳಕತ್ತಿದ.
ಮದುಕಿಚ ಮೊದ್ಲೇ ಚಂದ ಇರ್ತ, ಆಮೇಲೆ ಸತ್ಯಾನಾಶ ಆಕತತ್ರಿ.
ಹಾ
ಏನದ ಏನದ?
ಆ ರೀ ಏನ್ ಅಂತ ಹೇಳಿದಾರಿ.
ಏನ ಹೇಳಿಲ್ಲ, ನಾನು ಬೇರೆ ಹೇಳ್ತೇನೆ ಅವ್ರಿಗೆ, ಅದು ಬೇರೆ ಹೇಳಿದೆ ಇವ್ರು ನಿನ್ಗೆ ಎಲ್ಲ ತಿನ್ಬೇಕಂದ್ರ.
ಓ, ಹೌದಾ? ಕೂಸ ಮತ್ತೇನ್ ಹೇಳಿದ ಕೂಸ?
ಅದೇ ಹೇಳನಕ ಮದ್ವಿನೇ ಆಗ್ಬೇಡ್ತನಕತನಕ ಒಟ್ಟ.
ಮತ್ತೇನ್ ಹೇಳಿದ?
ಒಟ್ ನೀವು ಊಟ ಮಾಡ್ರಿ ಚಂದಿರಿ ಹಿಂಗ ಹೇಳ್ದ
ಮದ್ವೆ ಆದ್ರ ಜೀವನ ಸತ್ಯಾನಾಶ ಅಂತ
ಹೆಂಗ ಹೇಳಪ್ಪ?
ಊಟ ಮಾಡ್ರಿ, ಸತ್ಯಾನಾಶ ಒಟ್ಟ ಆಗಾಕ್ ಹೋಗ್ಬ್ಯಾಡ್ರಿ, ಮದ್ವಿನೇ ಆಗ್ಬ್ಯಾಡ್ರಿ ಅಂತ ಹೇಳ್ದ.
ಊಟ ಮಾಡ್ರಿ, ಪಿಕ್ಚರ್ ನೋಡ್ರಿ,
ಹ್ಮ್
ಹೋಮ ಮನೆ ಹೋಮ, ಟೈಮ್
ಗೋಲಿ ಆಡ್ರಿ, ಡಾನ್ಸ್ ಮಾಡ್ರಿ, ಹಾಡ್ ಹಾಡ್ರಿ, ಒಟ್ಟ ಮದ್ವಿ ಆಗ್ಬೇಡ್ರಿ,
ಹಾ
ಟೈಮ್ ಆಗತ್ತ, ಹೋಗಮ್.
ಒಟ್ಟ ಮದ್ವಿ ಆಗ್ಬೇಡ್ರಿ ಅಲ್ರಿ ರೀ.
ಇಲ್ಲ ಹೋಗಂಬ ಮನೆಗೆ.
ಏನ್ ಹೇಳ್ಕೊಡತ್ತೀರಿ ಹುಡುಗ್ರು?
ಏನಿಲ್ಲಪ್ಪ, ಏನಿಲ್ಲ, ಹೋರ್ಲೆ ಮನೆಗೆ ಹೋರಿ, ಹೋರಿ ಮನೆಗೆ ಹೋರ. ಯಪ್ಪ
ಹಿಂಗ್ಯಾಕ್ ಹೋಣ, ಏನಾಯ್ತು?
ನನ್ನ ಏನ್ ಲೇಕಿ ಸಿಗಿಸಿಟ್ರ ಹಡ್ಸಿ ಮಕ್ಳು ಓದಿದ್ ನಿಮ್ ಆಮೇಲೆ ಸಿಗುತ್ತೆ ನೋಡ್ಲಿ.
ಯಪ್ಪ, ನೀನ್ ಏನ್ ಚಿಟ್ಟು ಬರಿಕದ? ಏ ಏ
ನಾನು ಏನ್ ಹೇಳ್ತಿ ಹುಡುಗರಿಗೆ? ಏ ನಿಂದ್ರು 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 ನಿಂದ್ರು.
ಸಿಗಿಸಿಟ್ರ ಹಡ್ಸಿ ಸಿಕ್ ಬರ್ಲೇ.
ಏ
ಏ ಯಪ್ಪ,
ಏ ಬರ್ರೋ, ಏ ಬರ್ರೋ, ನಿಂದ್ರಿ. ಏನ್ ಹೇಳ್ತಿ ಹುಡುಗರು ಮುಂದ?
ನಾ ಏನಂತೀನಿ?
ಏನ್ ಹೇಳಿ ಜೋಕುಮಾರ?
ನಾ ನಾ ಏನಂದಿಲ್ಲ, ನಾ ಏನಂದಿನ ಹೇಳ? ನಾ ನಾ ಏನಂತೀನಿ?
ಏನಂದೆ ಜೋಕುಮಾರ ಹುಡುಗರು ಮುಂದ? ಆ ಹುಡುಗರು ಮುಂದೆ ಏನಂದಿ?
ಹಂಗೆ ಹೇಳ್ತೀಪ್ಪ, ಹೊಸ ಹಂಗೆ ನೀನೇ ಕೊಡಿಸಿದ್ದು.
ಅದು ನಾ ಏನ್ ಮಾಡ್ಲಿ? ನಾ ಏನ್ ಮಾಡ್ಲಿ?
ಏನಿಲ್ಲ ನಮ್ದು ಹತ್ತು ಅವ್ರು ಹಂಗಂದ್ರೆ ನಾ ಹೇಳಕತ್ತೀನಿ ಅವ್ರಿಗೆ.
ಏ ಕರಿಯ ಬಾ ಇಲ್ಲಿ ಬಾ, ಮತ್ ಕಲ್ಲ ತಗೊಂಬರ್ತಾವ ನೋಡಿ ಈಗ. ಬಾರೋ ಬರ್ರಿ. ಹೇ ಹಿಡ್ಕೊಲ, ಕೈ ಹಿಡ್ಕೊಲ, ಆ ಕಡೆ ಹಿಡ್ಕೊ, ಕೈ ಹಿಡ್ಕೊ ಕಡೆ.
ಏನ್ರಿ ನಮ್ ಬಡಿತನಕ
ಯಾಕ ಮತ್ ನಮಗ್ ನಾಳೆ ಚಿಕಿತ್ಸೆ ಹೊಡಿತಾನ?
ಯಾವ ಬಡಿತಾನೆ? ಯಾ ಹಲ್ಕಟ್ ಬಾಡೆ ಬಡಿತಾನೆ? ಯಾವ ಊರ್ ಪರ್ಪೋಸ್?
ಏ ಅಣ್ಣ, ನಿನ್ ಏನ್ ಚಿಟ್ಟು ಬರಿಕದ?
ಏ ನಿಂದ್ರ.
ಮತ್ತೆ ಅದಕ್ಕೆ ಏನು ಹೇಳಿದೆ ನಿಮ್ಗೆ?
ಏ ಈ ಕಡೆ
ಹ
ಚಾನ್ಸ್ ಸಿಕ್ಕತ್ತೆ.
ಏನು?
ಆಯ್ತು, ಬ್ಯಾಡ ಬಾ, ಹೋಂಬ.
ಏ ನಿಂದ್ರು.
ಏ ಹಿಡ್ಕೊರಿ ಹಿಡ್ಕೊರಿ. ಏ ಓಡೋದ.
ಅಕ್ಕ ನಾ ಓದ್ತೀವಕ್ಕ, ಆಮೇಲೆ ಬಡಿತನಕ.
ಇನ್ನೊಂದ್ಸತಿ ಇನ್ನೊಂದ್ಸತಿ ಏನಾರ ಈ ಹುಚ್ಚನ ಹಾಲ್ಟೇನ್ ಕಡೆ ಏನಾರ ಬಂದೆ ಅಂದ್ರೆ ನಿಮ್ ಇಬ್ಬರದು ಕಾಲ ಹೊಡಿ.
ಹಾ ಅವನೇ ಕರ್ದಾಕ ಎರಡ್ ಇಮ್ಮಲ್ ತೊಂಬತ್ತ ಅವನೇ ಕಳಿಸ್ಯಾನಕ್ಕ ನಮ್ ದೋಸ್ತಗೊಬ್ಬನಿಗೆ.
ಸಿಗ್ಲಿಲ್ಲ ಓಡೋದ. ಎಲ್ಲಕ್ಕ ಊರ್ ಪಿಸ್ರ ಬಾ, ಬರತ್ತ ನನ್ನ ಮನೆಗೆ ಬಾ.
ಏ ಬಾ ದೋಸ್ತ.
ಏ ಆಯ್ತ, ಓಡು ಒಂಬಲ್ಲಿ ಹೊಡೆದಾರ ಮತ್ ನಮಗ.
ಏ.